ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ ಹಲವು ಹಗರಣ, ವಾಲ್ಮೀಕಿ ಹಗರಣ, ಮುಡಾ ಹಗರಣ. ಈಗ ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ. ಮತ್ತೊಬ್ಬ ಸಚಿವನಿಗೆ ಸಂಕಷ್ಟ ಬರೋ ಲಕ್ಷಣಗಳು ಕಾಣಿಸ್ತಾ ಇದೆ. ವಾಲ್ಮೀಕಿ ನಿಗಮದ ಹಗರಣ, ಅದರ ಬೆನ್ನಲ್ಲೇ ಮತ್ತೊಂದು ಅಕ್ರಮ ಬಯಲಿಗೆ ಬರ್ತಾ ಇದೆ. Asianet Suvarna News ಬ್ರೇಕ್ ಮಾಡ್ತಾ ಇದೆ ಅಕ್ರಮಗಳ ಸರಮಾಲೆ. ಅಪೆಕ್ಸ್ ಬ್ಯಾಂಕ್ನಲ್ಲಿ ಸಾಲ ನೀಡುವಲ್ಲಿ ಗೋಲ್ಮಾಲ್ ನಡೀತಾ ಹಾಗಾದ್ರೆ ಅಪೆಕ್ಸ್ ಬ್ಯಾಂಕ್ನಿಂದ ಬೇನಾಮಿ ಸಾಲ ನೀಡಿ ಅವ್ಯವಹಾರವನ್ನ ನಡೆಸಲಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈಗ ಈ ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇರೋದು ಸಹಕಾರ ಸಚಿವರಾಗಿರುವ kn Rajanna ವಿರುದ್ಧ. ಹಲವು ಕಂಪನಿಗೆ ಬೇನಾಮಿ ಹೆಸರಲ್ಲಿ ಸಾಲ ನೀಡಿದ್ದಾರೆ ಅನ್ನೋ ಆರೋಪ ಇದೆ. ಸಾಲ ಪಡೆದಂತ ಕಂಪನಿಗಳು ದಿವಾಳಿ ಅನ್ನೋ ಹೆಸರಲ್ಲಿ ಬ್ಯಾಂಕಿಗೆ ಮೋಸ ಮಾಡಿದವೆ. ಹಲವಾರು ಕಂಪನಿಗೆ ಬೇನಾಮಿ ಹೆಸರಲ್ಲಿ ಸಾಲ ನೀಡಿದೆ ಅಪೆಕ್ಸ್ ಬ್ಯಾಂಕ್. ಆನಂತರ ಸಾಲ ಪಡೆದ ಕಂಪನಿ ತಾನು ದಿವಾಳಿ ಅಂತ ಘೋಷಣೆ ಮಾಡಿದೆ. ಅಲ್ಲಿಗೆ ಬ್ಯಾಂಕಿಗೆ ಮೋಸ ಆಗಿದೆ. kn Rajanna ಸೇರಿದಂತೆ ಹಲವರ ಕೈವಾಡದ ಬಗ್ಗೆ ಈಗ ಈ ಪ್ರಕರಣದಲ್ಲಿ ಆರೋಪ ಕೇಳಿಬರ್ತಾ ಇದೆ. ಬಹಳ ಗಂಭೀರವಾದಂತಹ ಆರೋಪ ಇದು. ಸರ್ಕಾರಕ್ಕೆ ಹಲವು ಬಾರಿ ದೂರು ಕೊಟ್ಟರು ಕೂಡ ಈ ಆರೋಪದ ಬಗ್ಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ವಂತೆ. ಆಡಿಟ್ ರಿಪೋರ್ಟ್, ತನಿಖಾ ವರದಿ, ರಿಜಿಸ್ಟ್ರಾರ್ ವರದಿ ನೀಡಿದ್ರೂ ಕೂಡ ಇದುವರೆಗೂ ಕ್ರಮ ಆಗಿಲ್ಲ ಅಂತ ಸರ್ಕಾರದ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ದಂತಹ ದೂರುದಾರ ದಿನೇಶ್ ಕಲ್ಲಳ್ಳಿ ಹೇಳಿಕೆ ಕೊಟ್ಟಿದ್ದಾರೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗಿರುವಂತಹ ಹಗರಣಗಳು ಸಾಲದು ಅಂತ ಮತ್ತೂ ಒಂದು ಅವ್ಯವಹಾರ ಅಕ್ರಮದ ಬಗ್ಗೆ ಈಗೇನು ಆರೋಪ ಕೇಳಿ ಬರ್ತಾ ಇದೆ. ಈ ಅಪೆಕ್ಸ್ ಬ್ಯಾಂಕ್ನ ಸಾಲ ಕೊಡುವಲ್ಲೇ ಆಗಿರುವಂತಹ ಗೋಲ್ಮಾಲ್ ಏನಿದು ಪ್ರಕರಣ, ಯಾವ ರೀತಿ ಮುಳುವಾಗಬಹುದು ಸರ್ಕಾರದ ಪಾಲಿಗೆ, ಜೊತೆಗೆ ಪ್ರಮುಖ ಸಚಿವರ ಪಾಲಿಗೆ?
ಪ್ರತಿಮಾ, ಅಂದ್ರೆ 2013ರಿಂದ 2018ರ ಸಮಯದಲ್ಲಿ, ಅಂದ್ರೆ ಈ ಹಿಂದೆ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಏನಿದ್ರು ಆ ಸಂದರ್ಭದಲ್ಲಿ ಆದಂತ ಹಗರಣಗಳು, ಅಂದ್ರೆ ಎಲ್ಲೊಂದ್ ಕಡೆ ಅಪೆಕ್ಸ್ ಬ್ಯಾಂಕ್ ಗಳಲ್ಲಿ ನೂರಾರು ಜನರಿಗೆ ಸಾವಿರಾರು ಕೋಟಿ ಏನು ಸಾಲವನ್ನ ಕೊಡಲಾಗಿದೆ. ಅದೆಲ್ಲ ಒಂದ್ ಕಡೆ ಬೇನಾಮಿ ಕಂಪನಿಗಳು ಅಥವಾ ಯಾವುದೇ ಎಕ್ಸಿಸ್ಟೆನ್ಸ್ ಇಲ್ಲದೆ ಇರುವಂತಹ ಕಂಪನಿಗಳಿಗೆ ಒಂದು ಸಾಲವನ್ನ ಕೊಡುವಂತದ್ದು, ಮತ್ತೆ ಅದರ ವಾಪಸಾತಿ ಆಗಿಲ್ಲ ಅನ್ನುವಂಥದ್ದು. ಅದರ ಹಿಂದೆ ಆ ಸಂದರ್ಭದಲ್ಲಿ ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದಂತಹ ರಾಜಣ್ಣ ಅವರದ ಕೈವಾಡ ಇದೆ ಅನ್ನುವಂಥದ್ದು. ಮತ್ತೆ ಅದ್ರ ಜೊತೆಗೆ ಈ MD, ಆ ಸಂದರ್ಭದಲ್ಲಿ MD ಆಗಿದ್ರೆ MD ನೇಮಕ ಆಗಿತ್ತೇನದ ಆತನು ಕೂಡ ಒಂದು ಅನರ್ಹತೆ ಇದ್ದು, ಆದ್ರೆ ಅರ್ಹತೆ ಇಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿಯನ್ನು, ದೇವರಾಜ್ ಅನ್ನುವಂಥ ವ್ಯಕ್ತಿಯನ್ನ MD ಮಾಡಲಾಯಿತು. ಮತ್ತೆ ಜಂಗಮಪ್ಪ ಅನ್ನುವಂಥವ್ರು ಸೇರಿ ಇವರೆಲ್ಲ ಸೇರಿ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ. ಸೊ ಈ ಸಂಬಂಧಪಟ್ಟ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಸಹಕಾರ ಇಲಾಖೆಯ ನಿಬಂಧಕರು ಒಂದು ಸರ್ಕಾರಕ್ಕೆ ಗೌಪ್ಯ ಪತ್ರವನ್ನು ಬರೀತಾರೆ. ಇಲ್ಲಿ ಒಂದು ದೊಡ್ಡ ಹಗರಣಗಳಾಗಿದೆ, ಇದ್ರ ತನಿಖೆ ನಡಿಬೇಕು ಅಂತೇಳಿ. ಅಂದ್ರೆ ಈ ಪತ್ರವನ್ನ ಬರೆದು ತನಿಖೆಗೆ ಆಗ್ರಹ ಮಾಡಿದ್ರು ಕೂಡ ಸಹಕಾರ ಇಲಾಖೆ ಸರ್ಕಾರ ಎಲ್ಲ ಇಟ್ಕೊಂಡು
ಓಕೆ, ಎಸ್ ರಮೇಶ್, ತಮ್ಮ ಧ್ವನಿ ಸಮರ್ಪಕವಾಗಿ ತಲುಪ್ತಾ ಇಲ್ಲ, thank you. Siddaramaiah ಸರ್ಕಾರದ ಮತ್ತೋರ್ವ ಸಚಿವ, ಸಹಕಾರ ಸಚಿವರಿಗೆ ಹಾಗಿದ್ರೆ ಈಗ ಮುಳುವಾಗುತ್ತಾ? 2021ರಲ್ಲಿ ಆಡಿಟ್ ರಿಪೋರ್ಟ್ನಲ್ಲಿ ಅಕ್ರಮದ ಬಗ್ಗೆ ಉಲ್ಲೇಖ ಆಗಿದೆ. ತನಿಖೆ ನಡೆಸೋದಕ್ಕೆ ಸಹಕಾರ ಇಲಾಖೆಯ ರಿಜಿಸ್ಟ್ರಾರ್ ಪ್ರಸನ್ನ ಪತ್ರ ಬರೆದಿದ್ದು, 4 ವರ್ಷ ಕಳೆದರೂ ಕೂಡ ಸರ್ಕಾರ ಕ್ರಮ ಕೈಗೊಳ್ಳದೆ ವಿಳಂಬ ಮಾಡಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ RTI ಮೂಲಕ ದಾಖಲೆ ಕೋರಿದ್ರು ದಿನೇಶ್ ಕಲ್ಹಳ್ಳಿ. ತನಿಖೆ ಪ್ರಗತಿಯಲ್ಲಿದೆ ಅಂತ ಉತ್ತರ ಕೊಡೋದಕ್ಕೂ ಕೂಡ ಸರ್ಕಾರ ನಿರಾಕರಿಸಿತ್ತು. ಖಾಸಗಿ ದೂರು ಸಲ್ಲಿಕೆ ಮಾಡೋದಕ್ಕೆ ಈಗ ದಿನೇಶ್ ಕಲ್ಲಹಳ್ಳಿ ಮುಂದಾಗಿದ್ದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುತ್ತಿದ್ದಾರೆ. ಕಲ್ಲಹಳ್ಳಿ ಮನವಿ ಸರ್ಕಾರಕ್ಕೆ ರವಾನೆ ಕೂಡ ರಾಜ್ಯಪಾಲರೀಗ ಮಾಡಿದ್ದಾರೆ. ರಾಜ್ಯಪಾಲರ ಕಚೇರಿಯ ಸೂಚನೆಗೂ ಕೂಡ ಸರ್ಕಾರ ಕೇರ್ ಮಾಡ್ತಿಲ್ಲ. ಸರ್ಕಾರದ ವಿರುದ್ಧವೇ ಈಗ ರಿಟ್. 3 ತಿಂಗಳಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ಳುವಂತೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಸಿಬಿಐ, ಸಿಐಡಿ, ಎಸ್ಐಟಿಗೆ ಈ ಪ್ರಕರಣವನ್ನ ನೀಡಬೇಕು ಅನ್ನುವಂತಹ ಒತ್ತಾಯ ಕೇಳಿ ಬರ್ತಾ ಇದೆ. ಜೊತೆಗೆ ರಾಜಣ್ಣ ಅವರನ್ನ ಸಂಪುಟದಿಂದ ಕೈಬಿಟ್ಟು ನಿಷ್ಪಕ್ಷಪಾತ ತನಿಖೆಯನ್ನ ನಡೆಸಬೇಕು ಎನ್ನುವ ಒತ್ತಾಯ ಕೇಳಿ ಬರ್ತಾ ಇದೆ.
ಸಿದ್ದರಾಮಯ್ಯ ಸರ್ಕಾರದ ಮತ್ತೊಬ್ಬ ಸಚಿವರ ವಿರುದ್ಧ ಗುರುತರವಾದ ಆರೋಪ ಕೇಳಿ ಬಂದಿರುವಂತಂದ್ರೆ, ಅಂದರೆ ಅಪೆಕ್ಸ್ ಬ್ಯಾಂಕ್ನಲ್ಲಿ ಲೋನ್ ಕೊಡುವ ವಿಚಾರದಲ್ಲಿ ಇಲ್ಲಿ ಒಂದು ಕಡೆ ಬೇನಾಮಿ ಹೆಸರುಗಳಲ್ಲಿ ಲೋನ್ ಕೊಟ್ಟು ಅದರಲ್ಲಿ ಅವ್ಯವಹಾರಗಳು ನಡೆದಿದೆ ಅಂತೇಳಿ ಸಾಕಷ್ಟು ಆರೋಪಗಳು ಮಾಡ್ತಾ ಇರುವಂಥದ್ದು. ದಿನೇಶ್ ಕಲ್ಲಳ್ಳಿ ಅವರು ಈ ಸಂಬಂಧಪಟ್ಟಂತೆ ಹೋರಾಟವನ್ನು ಮಾಡ್ತಾರೆ. ಇತ್ತೀಚೆಗೆ ಹೈಕೋರ್ಟಲ್ಲಿ ಒಂದು ಆರ್ಡರ್ ಆಯಿತು, 3 ತಿಂಗಳೊಳಗೆ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ. ನಿಜವಾಗ್ಲೂ ತನಿಖೆ ಕೇಸ್ ಏನು ಅಂತ ಮಾತಾಡ್ಸೋಣ. ಇದು ಕೇಸು ನಿಮಗೆ ಗಮನಕ್ಕೆ ಬಂದದ್ದು ಯಾವಾಗ, ಏನಾಗಿದೆ ಆ್ಯಕ್ಚುಲಿ?
ಸರ್, ನನಗೆ ಈ ಪ್ರಕರಣವನ್ನು ನಾನು 2021ರಲ್ಲಿ ಒಂದು ದೂರು ನೀಡ್ತೇನೆ. 2018, 19 ಮತ್ತು 20ರ ಅವಧಿಯಲ್ಲಿ ಅಪೆಕ್ಸ್ ಬ್ಯಾಂಕ್ನ ಅಂದಿನ ಅಧ್ಯಕ್ಷರಾಗಿದ್ದಂಥ ಇಂದಿನ ಸಹಕಾರ ಸಚಿವರಾದಂಥ ಶ್ರೀ KN Rajanna ಅವರು ಅಧ್ಯಕ್ಷರಾಗಿರ್ತಾರೆ ಅಪೆಕ್ಸ್ ಬ್ಯಾಂಕಲ್ಲಿ. ಅಂದು ಅಪೆಕ್ಸ್ ಬ್ಯಾಂಕ್ನಲ್ಲಿ 1000 ಕೋಟಿ ರೂಪಾಯಿಗೂ ಹೆಚ್ಚು ಬೆನಾಮಿ ಸಾಲಗಳನ್ನು ಮಂಜೂರು ಮಾಡ್ತಾರೆ. ಅದರಲ್ಲಿ ಅಪೆಕ್ಸ್ ಬ್ಯಾಂಕ್ನ CEO ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂಥ CN Devaraju ಮತ್ತು ಜಂಗಮಪ್ಪ ಇವರುಗಳು ಸೇರಿ ಭಾಳ ಒಂದು ಭ್ರಷ್ಟಾಚಾರ ನಡೆಸಿರೋ ಬಗ್ಗೆ ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸಹಕಾರ ಸಂಘಗಳ ನಿಬಂಧಕರು ಒಂದು ಸರ್ಕಾರಕ್ಕೆ ಒಂದು ರಹಸ್ಯ ಪತ್ರ ಬರೀತಾರೆ. ಇದರಲ್ಲಿ ಇವರ ಪಾತ್ರ ಇದೆ, ಇದನ್ನು ತನಿಖೆ ನಡೆಸಿ ಅಂತ. ಸರ್ಕಾರ ಸುಮಾರು 5 ವರ್ಷಗಳಾದರೂ ಕೂಡ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ಳಲ್ಲ.
ಅಧಿಕಾರಿಗಳು ಬೇನಾಮಿ ಸಾಲಗಳನ್ನು ಕೊಡುವಾಗ ರಾಜಣ್ಣ ಅವರ ಪಾತ್ರ ಏನಿದೆ ಅದರಲ್ಲಿ? ಅವ್ರಿಗೇನಾದರೂ ಕಿಕ್ ಬ್ಯಾಕ್ ಬಂದಿದೆಯಾ?
ಹೌದು, ರಾಜಣ್ಣ ಅವರ ಪಾತ್ರ ನೇರವಾಗಿದೆ ಇದರಲ್ಲಿ.
ಅವ್ರ ಫೇಸ್ಬುಕ್ ಇದೆ.
ಜಮೀನಿನ ಮೌಲ್ಯ 10 ಲಕ್ಷ ಅಂತಿದ್ರೆ ಅವರು ಅಂಥ ಜಮೀನಿಗೆ 1 ಕೋಟಿ ರೂಪಾಯಿ ಸಾಲ ಕೊಟ್ಟಿರುವಂಥದ್ದು. ಈ ರೀತಿ ನೂರಾರು ಕೋಟಿ ರೂಪಾಯಿ ಬೆನಾಮಿ ಸಾಲ ಕೊಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಭ್ರಷ್ಟಾಚಾರ ಆಗಿದೆ. ಆ ಭ್ರಷ್ಟಾಚಾರದಿಂದ ಇವರಿಗೆ ಹಲವಾರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಬಂದಿದೆ ಅಂತ ಒಂದು ಸಂಶಯ ಇದೆ. ಹಾಗಾಗಿ ಇಡೀ ಪ್ರಕರಣವನ್ನು ಸಮರ್ಪಕವಾಗಿ ತನಿಖೆ ನಡೆಸಬೇಕಂತೇಳಿ ನಾನು ಸರ್ಕಾರಕ್ಕೆ 2021ರಲ್ಲಿ ಒಂದು ದೂರನ್ನು ಕೊಡ್ತೇನೆ. ಆ ದೂರನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಲ್ಲ. ನಾನು ಮತ್ತೆ ಮತ್ತೆ ದೂರುಗಳನ್ನು ಕೊಡ್ತಾ ಬರ್ತೇನೆ. ಸರ್ಕಾರ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿರಲ್ಲ. ಹಾಗಾಗಿ ನಂತರ ನಾನು ಇತ್ತೀಚೆಗೆ 2023ರಲ್ಲಿ ನಾನು ಮಾನ್ಯ ರಾಜ್ಯಪಾಲರ ಕಚೇರಿಯನ್ನು ಸಂಪರ್ಕ ಮಾಡಿ ಸಚಿವರಾದ KN ರಾಜಣ್ಣವರ ವಿರುದ್ಧ ಒಂದು ದೂರು ದಾಖಲು ಮಾಡಲಿಕ್ಕೆ ಅಭಿಯೋಜನ ಮಂಜೂರಾತಿ, ಪ್ರಾಸಿಕ್ಯೂಷನ್ ಪರ್ಮಿಷನ್ನ ಕೋರ್ತೇನೆ.
ಅಂದ್ರೆ ದೂರು ಅಂದ್ರೆ PCR ಹಾಕ್ಲಿಕ್ಕೆ.
ಹೌದು, ಖಾಸಗಿ ದೂರು ಲೋಕಾಯುಕ್ತ ವಿಶೇಷ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲು ಮಾಡಿ ತನಿಖೆಗೆ ಆದೇಶ ಮಾಡಿಸ್ಲಿಕ್ಕೆ. ಸನ್ಮಾನ್ಯ ರಾಜ್ಯಪಾಲರ ಕಚೇರಿಯಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರನ ಬರೀತಾರೆ, ಇದರ ಬಗ್ಗೆ ಒಂದು ವರದಿ ಕೊಡಿ ಅಂತೇಳಿ. ಸರ್ಕಾರ ಅದರ ಬಗ್ಗೆ ಯಾವುದೇ ರೀತಿ ಇದುವರೆಗೂ ಒಂದು ಕಾನೂನು ಕ್ರಮ ಕೈಗೊಂಡಿರಲ್ಲ. ನಂತರ ಮತ್ತೊಮ್ಮೆ ನಾನು ರಾಜ್ಯಪಾಲರ ಕಚೇರಿಗೆ ಪತ್ರ ಬರೆದು ಕೋರಿದಾಗ ರಾಜ್ಯಪಾಲರ ಕಚೇರಿಯಿಂದ ಎರಡನೇ ಬಾರಿ ನೆನಪು.
ಎಸ್, ಸರ್ಕಾರಕ್ಕೆ ಈಗ ಸಿಕ್ಕಾಕೊಂಡಿರುವಂತಹ ಉರುಳು ತಪ್ಪಿಸ್ಕೊಳ್ಳೋದೇ ಕಷ್ಟ ಆಗಿದೆ. ವಾಲ್ಮೀಕಿ, ಮುಡಾ ಅಂತ ಈಗ ಅಪೆಕ್ಸ್ ಬ್ಯಾಂಕ್ನಲ್ಲೂ ಕೂಡ ಹಗರಣ ನಡೆದಿದೆಯಾ? ಅದ್ರ ಬಗ್ಗೆ ದೂರುದಾರ ದಿನೇಶ್ ಕಲ್ಲಳ್ಳಿ ಸಮಗ್ರವಾದಂತಹ ವಿವರವನ್ನ ಕೊಡ್ತಾ ಇದ್ದಾರೆ. ಯಾವ ರೀತಿ ನಾನು ಇದರ ವಿರುದ್ಧ ತನಿಖೆ ಆಗಬೇಕು ಅನ್ನೋದನ್ನ ಹೋರಾಟ ಮಾಡಿಕೊಂಡು ಬಂದೆ, ಇಲ್ಲಿ ತನಕವೂ ಕೂಡ ಅದು ಸಾಧ್ಯ ಆಗಿಲ್ಲ. ಮೊದಲನೇದಾಗಿ kn Rajanna ಅವರನ್ನ ಸಂಪುಟದಿಂದ ಕೈ ಬಿಡಬೇಕು, ತನಿಖೆ ನಡೆಸಬೇಕು, ಸತ್ಯಾಸತ್ಯತೆ ಏನು ಗೊತ್ತಾಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈ ವಿಷಯ, ಈ ಹಗರಣ ಮತ್ತೆ ಸರ್ಕಾರಕ್ಕೆ ಯಾವ ರೀತಿ ಕಂಟಕ ತಂದಿಡುತ್ತೆ ನೋಡ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.